गारंटी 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 ये तो गारंटी न्यूज सुधिका न्याय निश्चिता नमस्ते वीक्षिक मानो अखिलेश दबेगटे मैं पूरे सम्मान के साथ मोहन भागवत जी से पांच प्रश्न पूछना चाहता हूँ जिस तरह मोदी जी देश भर में या इी ईडी और सीबीआई की धमकी दे के डरा के दूसरी पार्टी के नेताओं को तोड़ रहे हैं पार्टियां तोड़ रहे हैं सरकारें गिरा रहे हैं ಬಿಜೆಪಿ ದೆಹಲಿಯ ಅಬಕಾರಿ ನೀತಿ ಹಗರಣದಲ್ಲಿ ಸಿಲುಕಿ ಜೈಲು ಸೇರಿ ಈಗ ಗಾಯಗೊಂಡು ಹೊರಬಂದಿರುವಂತಹ ದೆಹಲಿಯ ಮಾಜಿ ಮುಖ್ಯಮಂತ್ರಿ ಅರವಿಂದ ಕೇಜ್ರಿವಾಲ್ ಈಗ ಗುಡುಗುತ್ತಿದ್ದಾರೆ ನರೇಂದ್ರ ಮೋದಿ ಅವರ ವಿರುದ್ಧ ಆರ್ ಎಸ್ ಎಸ್ ಮುಖ್ಯಸ್ಥರಿಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ ಒಂದು ಕಡೆಯಲ್ಲಿ ಅಬಕಾರಿ ನೀತಿಯಲ್ಲಿ ಜೈಲಿಗೆ ಹೋಗಿ ಹೊರಬರ್ತಿದ್ದಂತೆ ಈಗ ಇಂಥದ್ದೊಂದು ನಡೆಯನ್ನ ಇಟ್ಟಿದ್ದಾರೆ ಅದುವೇ ಬಿಜೆಪಿಯ ನಡೆ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ನಡೆಯ ಮೇಲೆ ಆರ್ ಎಸ್ ಎಸ್ಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ ಕರ್ಮ ಈಸ್ ಬೂಮ್ರ್ಯಾಂಗ್ ಮೋದಿಗೆ ಟೆನ್ಷನ್ ಗಾಯಗೊಂಡ ಕೇಜ್ರಿ ಎಸದೆ ಬಿಟ್ರಲ್ಲ ಗೋಗ್ಲಿ ಮಿಸ್ಟರ್ ಮೋದಿ ಯಾವಾಗ ನಿವೃತ್ತಿ ಅದೊಂದು ದಿನ ಅಡ್ವಾಣಿಯೇ ನಿವೃತ್ತಿ ಇಂದು ಮೋದಿಗೂ ಬರುತ್ತಾ ಅದೇ ಗತಿ ಸಂಘಕ್ಕೂ ಮೋದಿಗೂ ಸಂಘರ್ಷ ಕೇಜ್ರಿ ಕೇಲ್ ಹಾಗಾದ್ರೆ ಆ ದೂರಿನಲ್ಲಿ ಏನಿದೆ ಯಾವ್ಯಾವ ವಿಚಾರವನ್ನ ಉಲ್ಲೇಖ ಮಾಡಿದ್ದಾರೆ ಗಮನಿಸ್ತಾ ಹೋಗೋಣ मैं पूरे सम्मान के साथ मोहन भागवत जी से पांच प्रश्न पूछना चाहता हूं और आपका समर्थन चाहता हूं अगर मैं कोई गलत प्रश्न पूछू तो बता देना और सही प्रश्न पूछूं तो मैं आपसे हाथ खड़ा करवा के पूछूंगा मेरा पहला प्रश्न है मोहन भागवत जी से जिस तरह मोदी जी देश भर में लालच देके या इी ईडी और सीबीआई की धमकी दे डरा के मैं मोहन भागवत जी से पूछना चाहता हूं क्या आप नहीं मानते कि यह भारतीय जनतंत्र के लिए हानिकारक है मैं मोहन भागवत जी से पूछना चाहता हूं क्या इस प्रकार की राजनीति से आप सहमत हो क्या आपने कभी ऐसी बीजेपी की कल्पना की थी बीजेपी आरएसएस की कोख से पैदा हुई है कि नहीं है कहा जाता है ये देखना आरएसएस की जिम्मेदारी है कि बीजेपी पथ भ्रष्ट ना हो मैं मोहन भागवत जी से पूछना चाहता हूं क्या आप आज की बीजेपी के इन कदमों से सहमत हैं क्या आपने कभी मोदी जी से यह सब ना करने के लिए बोला मोहन भागवत जी बताएं कि क्या आपने मोदी जी को यह सब गलत हरकतें करने से रोका कभी आरएसएस आज वो बेटा अपनी मातृतुल्य संस्था को आंखें दिखा रहा है मैं मोहन भागवत जी से पूछना चाहता हूं जब नड्डा जी ने ये कहा तो आपके दिल पे क्या गुजरी आप जरा बताइए इस देश को मोहन भागवत जी से मैं कहना चाहता हूं आप ही लोगों ने मिलकर कानून बनाया था कि 75 साल के होने पे कोई भी व्यक्ति रिटायर होगा इस कानून के तहत आडवाणी जी को रिटायर कर दिया मुरली मनोहर जी जैसे बड़े बड़े नेताओं को रिटायर कर दिया बीसी खंडूरी जी को रिटायर कर दिया कलराज मिश्र को रिटायर कर दिया शांता कुमार को और पता नहीं कितने लोगों को रिटायर कर दिया अब अमित शाह जी कह रहे हैं कि यह नियम मोदी जी पे लागू नहीं होगा तो मैं मोहन भागवत जी से पूछना चाहता हूं क्या आप इससे सहमत हो कि जो नियम आडवाणी जी पे लागू हुआ ಮೋದಿಜಿ ಪೆ ಲಾಗೂ ನರೇಂದ್ರ ಮೋದಿ ವಿರುದ್ಧ ಆರ್ ಎಸ್ ಗೆ ದೂರು ಅಬಕಾರಿ ನೇತಿ ಹಗರಣದಲ್ಲಿ ಸಿಲುಕಿ ಜೈಲಿನಿಂದ ಹೊರಬರ್ತಿದ್ದಂತೆ ಈಗ ಪ್ರಧಾನಿ ನರೇಂದ್ರ ಮೋದಿ ಅವರ ವಿರುದ್ಧನೆ ಆರ್ ಎಸ್ ಎಸ್ ನ ಮುಖ್ಯಸ್ಥರಾಗಿರುವಂತಹ ಮೋಹನ್ ಭಗಾವತ್ ಅವರಿಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ ದೆಹಲಿ ಮಾಜಿ ಸಿಎಂ ಕೇಜ್ರಿವಾಲ್ ಕಂಪ್ಲೇಂಟ್ ಆಪ್ ಮುಖ್ಯಸ್ಥ ಮತ್ತು ದೆಹಲಿಯ ಮಾಜಿ ಮುಖ್ಯಮಂತ್ರಿ ಆಗಿರುವಂತಹ ಅರವಿಂದ್ ಕೇಜ್ರಿವಾಲ್ ಈಗ ನರೇಂದ್ರ ಮೋದಿ ಅವರ ವಿರುದ್ಧನೇ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ ಆರ್ ಎಸ್ ಎಸ್ಗೆ ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಗೆ ಲೆಟರ್ ನರೇಂದ್ರ ಮೋದಿ ಅವರ ವಿರುದ್ಧ ಆರ್ ಎಸ್ ಎಸ್ ನ ಮುಖ್ಯಸ್ಥರಾಗಿರುವಂತಹ ಮೋಹನ್ ಭಗಾವತ್ ಅವರಿಗೆ ಲೆಟರ್ ಅನ್ನ ಬರೆದಿದ್ದಾರೆ ನಿಮ್ಮಲ್ಲಿ ಎಪ್ಪತ್ತೈದು ವರ್ಷ ಮಿತಿ ಇದೆ ಮೋದಿಗೂ ಅನ್ವಯಿಸುತ್ತಾ ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಗವತ್ ಅವರಿಗೆ ಬರೆದಿರುವಂತಹ ಪತ್ರದಲ್ಲಿ ಅರವಿಂದ ಕೇಜ್ರಿವಾಲ್ ಅವರು ಪ್ರಶ್ನೆಯನ್ನ ಎತ್ತಿದ್ದಾರೆ ನಿಮ್ಮಲ್ಲಿ ಎಪ್ಪತ್ತೈದು ವರ್ಷ ಮಿತಿಯಿದೆ ನಿವೃತ್ತಿ ಆಗ್ಲಿಕ್ಕೆ ಈ ಒಂದು ಮಿತಿ ಏನಿದೆಯಲ್ಲ ನೀತಿ ಇದು ನರೇಂದ್ರ ಮೋದಿ ಅವರಿಗೂ ಕೂಡ ಅನ್ವಯಿಸುತ್ತಾ ಅಂತ ಉಲ್ಲೇಖ ಮಾಡಿದ್ದಾರೆ ಮೋಹನ್ ಬಗಾವತ್ಗೆ ಅರವಿಂದ ಕೇಜ್ರಿವಾಲ್ ಪ್ರಶ್ನೆ ಈ ರೀತಿಯಾಗಿ ಆರ್ ಎಸ್ ಎಸ್ ನ ಮುಖ್ಯಸ್ಥರಿಗೆ ಅರವಿಂದ ಕೇಜ್ರಿವಾಲ್ ಅವರು ಬರೆದಿರುವಂತಹ ಪತ್ರದಲ್ಲಿ ಪ್ರಶ್ನೆಯನ್ನ ಕೇಳಿದ್ದಾರೆ ಬಗಾವತ್ಗೆ ಪ್ರಮುಖ ಐದು ಪ್ರಶ್ನೆಗಳನ್ನ ಕೇಳಿದ ಕೇಜ್ರಿವಾಲ್ ಈ ಮೂಲಕವಾಗಿ ಐದು ಪಂಚ ಪ್ರಶ್ನೆಗಳನ್ನ ಎತ್ತಿದ್ದಾರೆ ಒಂದು ಕಡೆಯಲ್ಲಿ ಬಹಳ ಪ್ರಮುಖವಾಗಿ ಉಲ್ಲೇಖ ಮಾಡಿರುವಂತದ್ದೇ ನಿವೃತ್ತಿಯ ವಿಚಾರ ಹಾಗಾಗಿನೇ ಇದು ನರೇಂದ್ರ ಮೋದಿ ಅವರಿಗೂ ಕೂಡ ಅನ್ವಯಿಸುತ್ತಾ ಅಂತ ಕೇಳಿದ್ದಾರೆ ಈ ರೀತಿಯಾಗಿ ಪ್ರಶ್ನೆಗಳನ್ನ ಇಡ್ತಿದ್ದಾರೆ ಆರ್ ಎಸ್ ಎಸ್ ನ ಮುಖ್ಯಸ್ಥರಾಗಿರುವಂತಹ ಮೋಹನ್ ಭಗಾವತ್ ಅವರಿಗೆ ಪ್ರಶ್ನೆಗಳನ್ನ ಇಟ್ಟಿದ್ದಾರೆ ಆ ಪಂಚ ಪ್ರಶ್ನೆ ಏನನ್ನ ಹೇಳುತ್ತೆ ನರೇಂದ್ರ ಮೋದಿ ಅವರ ವಿರುದ್ಧನೇ ಆರ್ ಎಸ್ ಎಸ್ಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ ಮೇಲೆ ಸಂಘಕ್ಕೂ ಬಿಜೆಪಿಯ ಪಕ್ಷಕ್ಕೂ ಸಂಘರ್ಷ ಎದುರಾಗುತ್ತಾ ಆ ಐದು ಪಂಚ ಪ್ರಶ್ನೆ ಏನು ಗಮನಿಸ್ತಾ ಹೋಗೋಣ ಪ್ರಶ್ನೆ ಒಂದು ಸೆವೆಂಟಿ ಫೈವ್ ಬಿಜೆಪಿಯ ನಿಯಮವು ಮೋದಿಗೆ ಅನ್ವಯಿಸುತ್ತಾ ಇನ್ನು ಬಿಜೆಪಿಯಲ್ಲಿ ನಿವೃತ್ತಿ ಆಗ್ಲಿಕ್ಕೆ ವಯಸ್ಸಿನ ಮಿತಿ ಇರುತ್ತೆ ಒಂದು ರೀತಿಯಾಗಿ ಎಪ್ಪತ್ತೈದು ವಯಸ್ಸೇ ಇಲ್ಲಿ ಬಹಳ ಪ್ರಮುಖವಾಗಿರುವಂತದ್ದು ಹೀಗಾಗಿನೇ ಈ ನಿಯಮ ಏನಿದೆಯಲ್ಲ ನಿವೃತ್ತಿಯಾಗುವಂತ ವಯಸ್ಸು ಪ್ರಧಾನಿ ನರೇಂದ್ರ ಮೋದಿ ಅವರಿಗೂ ಕೂಡ ಅನ್ವಯಿಸುತ್ತಾ ಅಂತ ಪ್ರಶ್ನೆ ಇಟ್ಟಿದ್ದಾರೆ ಪ್ರಶ್ನೆ ಎರಡು ನಡ್ಡಾ ಬಿಜೆಪಿಗೆ ಆರ್ ಎಸ್ ಎಸ್ ಅಗತ್ಯವಿಲ್ಲ ಎಂದಿದ್ದಾರೆ ನಿಮ್ಮ ಪ್ರತಿಕ್ರಿಯೆ ಇದರ ಜೊತೆ ಜೊತೆಯಲ್ಲಿ ನರೇಂದ್ರ ಮೋದಿ ಅವರ ಆ ಒಂದು ನಿಯಮ ಏನಿದೆಯಲ್ಲ ಎಪ್ಪತ್ತೈದನೆಯ ವಯಸ್ಸಿಗೆ ನಿವೃತ್ತಿ ಆಗುವಂತದ್ದು ಅದರ ಬೆನ್ನಲ್ಲೇ ಎರಡನೇ ಪ್ರಶ್ನೆಯಲ್ಲಿ ನಡ್ಡಾ ಅವರು ಬಿಜೆಪಿಗೆ ಆರ್ ಎಸ್ ಎಸ್ ನ ಅಗತ್ಯ ಇಲ್ಲ ಅಂತ ಹೇಳಿದ್ದಾರೆ ಹಾಗಾಗಿ ಆರ್ ಎಸ್ ಎಸ್ ನ ಮುಖ್ಯಸ್ಥರು ನೀವಾಗಿದ್ದೀರಿ ಇದಕ್ಕೆ ಏನ್ ಪ್ರತಿಕ್ರಿಯೆಯನ್ನ ಕೊಡ್ತೀರಿ ಅಂತ ಕೇಳಿದ್ದಾರೆ ಪ್ರಶ್ನೆ ಮೂರು ಬಿಜೆಪಿಯಿಂದ ಕೇಂದ್ರ ಸಂಸ್ಥೆಗಳ ಬಳಕೆಗೆ ನಿಮ್ಮ ಸಮ್ಮತಿ ಇದೆಯಾ ಇನ್ನು ಬಹಳ ಪ್ರಮುಖವಾಗಿ ಬಿಜೆಪಿಯಿಂದ ಕೇಂದ್ರ ಸಂಸ್ಥೆಗಳ ಬಳಕೆಯಾಗ್ತಿದೆ ಇದಕ್ಕೆ ನಿಮ್ಮ ಅನುಮತಿ ಇದೆಯಾ ಸಮ್ಮತಿಯನ್ನ ನೀವು ಕೊಟ್ಟಿದ್ದೀರಾ ಅಂತ ಅರವಿಂದ್ ಕೇಜ್ರಿವಾಲ್ ಅವರು ಬರೆದಿರುವಂತಹ ಪತ್ರ ಅಲ್ಲಿ ಉಲ್ಲೇಖ ಆಗಿದೆ ಇದೇ ಪ್ರಶ್ನೆಯನ್ನ ಆರ್ ಎಸ್ ಎಸ್ ಮುಖ್ಯಸ್ಥರಾಗಿರುವಂತಹ ಮೋಹನ್ ಭಗವತ್ ಅವರಿಗೆ ಕೇಳಿದ್ದಾರೆ ಪ್ರಶ್ನೆ ನಾಲ್ಕು ಬಿಜೆಪಿ ವರ್ತನೆ ಮುಂದುವರಿದ್ರೆ ಪ್ರಜಾಪ್ರಭುತ್ವ ಉಳಿಯುತ್ತಾ ಇನ್ನು ನಾಲ್ಕನೆಯ ಪ್ರಶ್ನೆಯಲ್ಲೇ ಅರವಿಂದ ಕೇಜ್ರಿವಾಲ್ ಈ ರೀತಿಯಾದಂತಹ ಬಿಜೆಪಿಯ ವರ್ತನೆ ಬಿಜೆಪಿ ಏನೇನಾಗಿ ಇವಾಗ ರಾಜಕೀಯವಾಗಿ ನಡೀತಾ ಇದೆಯಲ್ಲ ಇದೇ ರೀತಿಯಾಗಿ ಮುಂದುವರೆದ್ರೆ ಈ ನಾಡಿನಲ್ಲಿ ಪ್ರಜಾಪ್ರಭುತ್ವದ ನಾಡಿನಲ್ಲಿ ಮುಂದೆ ಉಳಿಯುತ್ತಾ ಪ್ರಜಾಪ್ರಭುತ್ವ ಅನ್ನುವ ರೀತಿಯಲ್ಲಿ ಪ್ರಶ್ನೆಯನ್ನ ಕೇಳಿದ್ದಾರೆ ಪ್ರಶ್ನೆ ಐದು ಬಿಜೆಪಿ ರಾಜಕೀಯ ದೇಶವನ್ನ ಯಾವ ದಿಕ್ಕಿನಲ್ಲಿ ಕೊಂಡೊಯ್ಯುತ್ತಿದೆ ಇನ್ನು ತಮ್ಮ ಪಂಚ ಪ್ರಶ್ನೆಯಲ್ಲಿ ಐದನೆಯ ಪ್ರಶ್ನೆಯಲ್ಲಿ ಏನ್ ಕೇಳಿದ್ದಾರೆ ಗೊತ್ತಾ ಬಿಜೆಪಿಯ ರಾಜಕೀಯ ದೇಶವನ್ನ ಯಾವ ದಿಕ್ಕಿನಲ್ಲಿ ಕೊಂಡೊಯ್ಯುತ್ತದೆ ಅಂತ ಪ್ರಶ್ನೆಯನ್ನ ಇಟ್ಟಿದ್ದಾರೆ ಒಟ್ಟಾರೆಯಾಗಿ ಈಗ ಮಾಜಿ ಸಿಎಂ ಆಗಿರುವಂತ ಅರವಿಂದ ಕೇಜ್ರಿವಾಲ್ ಅವರು ಪಂಚ ಪ್ರಶ್ನೆಯಲ್ಲಿ ಬಹಳ ಪ್ರಮುಖವಾಗಿ ಉಲ್ಲೇಖ ಮಾಡಿದ್ದಾರೆ ಒಂದು ಕಡೆಯಲ್ಲಿ ಎಪ್ಪತ್ತೈದು ವಯಸ್ಸು ಏನಿದೆಯಲ್ಲ ನಿವೃತ್ತಿ ನಿವೃತ್ತಿಯಾಗುವಂತ ವಿಚಾರ ಮೋದಿ ಅವ್ರಿಗೂ ಕೂಡ ಅನ್ವಯಿಸುತ್ತಾ ಅಂತ ಕೇಳಿದ್ದಾರೆ ಇನ್ನು ಬಹಳ ಪ್ರಮುಖವಾಗಿ ನಡ್ಡಾ ಅವರು ಬಿಜೆಪಿಗೆ ಆರ್ ಎಸ್ ಎಸ್ ನ ಅಗತ್ಯ ಇಲ್ಲ ಅಂತ ಹೇಳಿದ್ದಾರೆ ಹಾಗಾದ್ರೆ ಇದಕ್ಕೆ ನೀವು ಏನ್ ಪ್ರತಿಕ್ರಿಯೆಯನ್ನ ಕೊಡ್ತೀರಾ ಅಂತ ತಮ್ಮ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ ಅಂಡ್ ಅದರ ಜೊತೆ ಜೊತೆಯಲ್ಲೇನೆ ಬಹಳ ಪ್ರಮುಖವಾಗಿ ಬಿಜೆಪಿಯ ರಾಜಕೀಯ ವರ್ತನೆ ಏನಿದೆಯಲ್ಲ ಇದು ಹೀಗೆ ಮುಂದುವರೆದ್ರೆ ಮುಂದೆ ಪ್ರಜಾಪ್ರಭುತ್ವದ ಗತಿಯೇನು ಯಾವ ರೀತಿಯಾಗಿ ಸಾಗುತ್ತೆ ಇದಕ್ಕೆ ನಿಮ್ಮ ಸಮ್ಮತಿ ಇದೆಯಾ ಏನು ಕೇಂದ್ರ ಸಂಸ್ಥೆಗಳನ್ನ ಬಿಜೆಪಿ ಯಾವ ರೀತಿಯಾಗಿ ವರ್ತಿಸ್ಕೊಳ್ತಾ ಇದೆ ತಮ್ಮ ಕೆಲಸಕ್ಕೆ ಹೀಗೆ ಮುಂದುವರೆದ್ರೆ ದೇಶದ ರಾಜಕೀಯ ಹೇಗೆ ಅಂತ ಸಾಲು ಸಾಲಾಗಿ ಆರ್ ಎಸ್ ನ ಮುಖ್ಯಸ್ಥರಿಗೆ ಈಗ ಅರವಿಂದ್ ಕೇಜ್ರಿವಾಲ್ ಅವರು ಪತ್ರವನ್ನ ಬರೆದು ಪ್ರಶ್ನೆಯನ್ನ ಇಟ್ಟಿದ್ದಾರೆ ಮುಂದೆ ಇದು ಯಾವ ತಿರುವನ್ನ ಕಂಡುಕೊಳ್ಳುತ್ತೆ ಕಾದು ನೋಡಬೇಕು ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ